ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಸ್ನೇಹಿತರ ಪಾಲಿನ ಆಶಾಕಿರಣ, ಬಡವರ ಬಂಧು, ಮಾದರಿ ಸಮಾಜ ಸೇವಕರು ಶ್ರೀ ನಂಜುಂಡೇಶ್ವರ ಎಲೆಕ್ಟ್ರಿಕಲ್ಸ್ ಮಾಲೀಕರಾದ ಡಿ. ಶಿವಣ್ಣನವರ ಜನ್ಮದಿನ ಆಚರಣೆ ನಡೆಯಿತು. ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿ ಪಾತ್ರರು, ರಾಜಕೀಯ ಮುಖಂಡರುಗಳು ಪಕ್ಷಾತೀತವಾಗಿ ಆಗಮಿಸಿ ಡಿ. ಶಿವಣ್ಣನವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ವಿಶೇಷವಾಗಿ ಬಿಜೆಪಿ ಮುಖಂಡರಾದ ಜಯರಾಮಣ್ಣ, ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ನಾಗೇಂದ್ರ, ಬಿಜೆಪಿ ಉತ್ತರ ಜಿಲ್ಲೆ ಖಜಾಂಚಿ ಪ್ರಸನ್ನ, ಸುರಭಿ ನಾಗರಾಜ್, ಚಿತ್ರ ನಿರ್ಮಾಪಕ ಭುವನ್ ಮೂವೀಸ್ ಸುರೇಶ್, ನಂದಿ ರಮೇಶ್, ಡಿಎನ್ ರವಿ, ಶಶಿಗೌಡ್ರು ಸೇರಿದಂತೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ಡಿ. ಶಿವಣ್ಣನವರ ಅಭಿಮಾನಿಗಳು ಸೇರಿದಂತೆ ಹಲವಾರು ಮುಖಂಡರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ನಂದಿನಿ ಲೇಔಟ್ನ ಸಾಕಮ್ಮ ಬಡಾವಣೆಯ ಶ್ರೀ ಪರ್ವತಾಂಜನೇಯ ಸ್ವಾಮಿ ದೇವಾಲಯದ ಬಳಿ ಶಿವಣ್ಣನವರ ಅಭಿಮಾನಿಗಳು ಆಳೆತ್ತರ ಕಟೌಟ್ಗಳನ್ನು ಅಳವಡಿಸಿ ಇಡೀ ಬಡಾವಣೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಿಸಿದ್ದರು.
ಆಧಾರ್ ಬನ್ನಿ.
ಅದು ಓಪನ್ ಮಾಡೋಣ. ಬಾ, ಏ ರವಿ. ಬಾ ಬಾ ರವಿ. ರವಿ. ಯಾಕ ತೆಗೆದು ಬಿಡಲ್ಲ? ಏ, ಯಾರು ಹೇಳ್ದಲ್ಲ, ಸುಮ್ಮನೆ ಇರ್ಕ ಹಂಗೆ ತಮ್ಮೆ. ಬನ್ನಿ ಮುಂದೆ ಬಾ.
ರವಿ, ರವಿ, ಈ ಕಡೆ ನೋಡಿ ರವಿ.
ಅಲ್ಲ, ಇಲ್ಲ, ಅವ್ರಿಗೆ ಹಾಕಂದ್ರೆ
ರವಿ, ರವಿ, ಇಲ್ಲಿ ನೋಡ್ರಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ಇರೋಣ,
ಬನ್ನಿ, ಬಾ, ಬಾ.
ಏ, ಅಕ್ಕಪಕ್ಕ ಬರ್ರಿ, ನಿಂತ್ಕೊಳ್ಳಿ.
ಏ,
ಏ, ನಮ್ದೇ ಹಾಕ್ತಿದ್ರು ನಾವು.
ಅಲ್ಲಿ ನೋಡಿ, ಅವನೇನ
ಬಂಡ್ಲಲ್ಲ, ಎಲ್ಲಾರು ಇಟ್ಕೋಬೇಕು.
20 ಕೆಜಿ
2026 ಎಲ್ಲಾರ್ಗು ಒಳ್ಳೇದ್ ಮಾಡ್ಲಪ್ಪ.
ಹಾ.
ಲೋಕಿ ಕರಿ, ಲೋಕಿ ಎಲ್ಲ. ಓಕೆ ಅಣ್ಣ, ತುಂಬಾ thanks. ಎಲ್ಲಾರ್ಗು ಒಳ್ಳೇದಾಗ್ಲಿ. ಇಲ್ಲ, ಅವ್ನಿಗೊಂದು ಹಾರ ಹಾಕ್ಬೇಕು ಕಣೋ. ಏ, ಬಾ ಇಲ್ಲಿ.
ಸುಧಾಕರ್, ಈ ಕಡೆ ನೋಡಿ. ಎತ್ತಲ್ಲ, ಅದ್ ಹಂಗೆ ಇರ್ತದೆ.
ನಮ್ಮ ಶಿವಣ್ಣವರು ಒಂದು ರೀತಿ ನಮ್ಮ ಎಲ್ಲ ನಮ್ಮ ದೇವಲಾಪುರ ಹೋಬ್ಳಿ ಎಲ್ಲ ಯುವಕರಿಗೆ ಒಂಥರ ದೇವರಿದ್ದಂಗೆ ಅವರು. ಅವ್ರ ಬಗ್ಗೆ ನಾವು ಏನು ಹೆಚ್ಚಿಗೆ ಜಾಸ್ತಿ ಏನು ಹೇಳೋಷ್ಟು ನಮಗೆ ಇಲ್ಲ. ಆದ್ದರಿಂದ ಅವರು ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ವೃದ್ಧಿ ಆಗಲಿ ಅಂತ ಹೇಳಿ ನಾವು ಒಂದು ದಿವಸ ನಮ್ಮ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ನಾವು ನೋಡೋಕ್ಕೆ ಬಯಸ್ತಾ ಇದ್ದೀವಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಶಿವಣ್ಣಜಿ, ಇಲ್ಲಿ ನೋಡಿ. ಏನೇ ಆದ್ರೂ ಕೂಡ ಅವ್ರು ಸರ್ ಏನ್ ಯಾರು ಎಷ್ಟೇ ಹೊಗಳಿದ್ರು ನನಗೇನು ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ?
ಅವ್ರದ್ದು ನಮ್ಮ ಹಿಂದೆ ಮಂಡ್ಯ ಡಿಸ್ಟ್ರಿಕ್ನಲ್ಲಿ ನಮ್ಮ ಅಂಬರೀಷ್ ಅಣ್ಣ ಅಂತ ಇದ್ರು.
ಹಾಂ ಹಾಂ
ಆ ರೀತಿನಲ್ಲಿ ನಮ್ಮ ಶಿವಣ್ಣವ್ರು ಬೈದ್ರೇ ನಮ್ಗೆ ಭಾಳ ಖುಷಿ, ಬೈದೇ ಹೋದರೆ ಭಾಳ ನೋವಾಗುತ್ತೆ ನಮಗೆ.
ಹಾಂ ಹಾಂ ಓಕೆ,
ಅದರಿಂದ ಅವರು ಇನ್ನೂ ಉತ್ತುಂಗಕ್ಕೆ ಬೆಳೀಲಿ, ನಮ್ಗೆಲ್ಲರಿಗೂ ಮಾರ್ಗದರ್ಶನ ಆಗಿ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಚೆನ್ನಾಗಿರಲಿ ಅಂತ ಬಯಸ್ತೀನಿ.
ಆಯ್ತು.
Thank you.
Karnataka ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ರಾಜ್ಯಕ್ಕೆ, ಈ ಕನ್ನಡ ನಾಡಿಗೆ ಶಾಂತಿ ನೆಮ್ಮದಿ ಸಿಗಲಿ. ಹಾಗೆ ಈ ಹೊಸ ವರ್ಷದಂದು ನಮ್ಮ ಭಾಗದ ದೇವಲಾಪುರದ ನಾಯಕರಾದಂಥ ಡಿ. ಶಿವಣ್ಣವರು, ಅವ್ರ ಬಗ್ಗೆ ತುಂಬ ಮಾತಾಡೋದಿದೆ, ತುಂಬ ಮಾತಾಡೋದು, ತುಂಬ ಎಷ್ಟು ಹೇಳಿದ್ರು ಸಾಲದು. ಅವ್ರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ನೆಮ್ಮದಿಯಿಂದಿರಲಿ, ಈ ವರ್ಷ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ. Thank you.
Hagenahalli Shivanna ಅಂದರೆ ನಮ್ಮ ನಾಯಕರು, ನಮ್ಮ ಲೀಡ್ರ್ ಅಂತಲೇ ಹೇಳ್ಬೇಕು. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ.
ನಮ್ಮ ಮುಖಂಡರು, ನಮ್ಮ ಸಾಕಮ್ಮ ಬಡಾವಣೆಯ ಮುಖಂಡ ಈ ಕಡೆ ಬರ್ತಿದ್ರೆ ನೋಡಿದ್ರೆ ಅಲ್ಲಿ ಎಂಟ್ರೆನ್ಸ್ನೇ ಏನೋ ಸಿಂಹಗಳ ಗರ್ಜನೆ ತರ ಇದೆ ಅಲ್ಲಿ ಫ್ಲೆಕ್ಸು ಅದೆಲ್ಲ ನೋಡಿದ್ರೆ ಖುಷಿ ಆಯ್ತು.
Thank you.
ನಮ್ಮ ಶಿವಣ್ಣವರು ಎಲ್ರಿಗೂ ಆತ್ಮೀಯರು, ಬಡವರ ಬಂಧು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರ ಹುಟ್ಟುಹಬ್ಬ ಇವತ್ತು ವಿಶೇಷವಾಗಿ ಜನವರಿ 1ನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡ್ಕೊಂತಿರ್ತಾರೆ. ಪ್ರತಿ ವರ್ಷ ನಾನು ಬರ್ತಾ ಇರ್ತೀನಿ. ಅವ್ರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜಕೀಯವಾದ ಶಕ್ತಿ, ಯಾಕೆಂದ್ರೆ ನಾಗಮಂಗಲದಲ್ಲಿ ಅವ್ರದ್ದೇ ಆದ ಸೌಂಡ್ ಇದೆ. ಆ ನಿಟ್ಟಿನಲ್ಲಿ ಅವರು ಹೆಚ್ಚಿನ ರೀತಿಯಾಗಿ ರಾಜಕೀಯವಾಗಿ ಅವ್ರ ಭವಿಷ್ಯ ಉಜ್ವಲ ಆಗಲಿ. ಮತ್ತೆ ಇದೇ ರೀತಿಯಾಗಿ ಇಲ್ಲಿ ನಮ್ಮ ಸಾಕಮ್ಮ ಬಡಾವಣೆ ನಮ್ಮ ನಾಗಮಂಗಲ ಬಡಾವಣೆಯಲ್ಲಿ ಎಲ್ಲ ಗೋಪಾಲಗೌಡರು ಸಿಂಹ ಒಂದು ಬಲಗೈ ಇದ್ದಂಗೆ. ಯಾಕಂದ್ರೆ ಗೋಪಾಲಗೌಡರು ಶಿವಣ್ಣವರು ಅಂದ್ರೆ ಬೆಳಿಗ್ಗೆ 2 ಗಂಟೆಗೆ ಎದ್ದು ಬರ್ತಾರೆ ಗೋಪಾಲಗೌಡರು. ಆ ನಿಟ್ಟಿನಲ್ಲಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅವ್ರಿಗೆ ದೇವರ ಆರೋಗ್ಯ ಭಾಗ್ಯ ಕೊಡ್ಲಿ. ಇನ್ನೂ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ಅವರ ಏನು ಸ್ನೇಹಕೂಟ ಇದೆ ಅವರೆಲ್ಲ ಇದೇ ರೀತಿಯಾಗಿ ಒಂದು ಶುಭನ ಹಾರೈಸ್ತಾ ಇರ್ಲಿ ಅಂತ ಹೇಳ್ತಾ ದೇವರು ಅವರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. 2026 ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿ.
ಎಲ್ಲ ನಾಗಮಂಗಲ ತಾಲೂಕಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ಡಿ ಶಿವಣ್ಣ ದಂಡಿಗನಹಳ್ಳಿ ಅವ್ರದ್ದು 2026 ಜನವರಿ 1ನೇ ತಾರೀಕು ಬರ್ಡೇ ಕಾರ್ಯಕ್ರಮಕ್ಕೆ ಇಲ್ಲಿ ಎಲ್ಲರೂ ಸಾವಿರಾರು ಜನ ಸೇರ್ಕೊಂಡಿದ್ದೀವಿ ಕಾರ್ಯಕರ್ತರು. ಅವ್ರ ಬರ್ತ್ಡೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಆಯುಷು ಆರೋಗ್ಯ ಕೊಡಲಿ. ಯಾಕಂದ್ರೆ ಎಲ್ಲರಿಗೂ ಬಡವ್ರ ಬಗ್ಗರನ್ನ ಚೆನ್ನಾಗಿ ನೋಡೋ ಅಂಥ ವ್ಯಕ್ತಿ. ಆದ್ರಿಂದ ಅವ್ರಿಗೆ ಸಮೃದ್ಧಿಯಾಗಿ ದೇವರು ಆಶೀರ್ವಾದ ಮಾಡಿದ್ರೆ ಅವರು ನಮ್ಮಂಥ ನೂರಾರು ಕಾರ್ಯಕರ್ತರನ್ನ ಗಮನಿಸ್ಕೊತಾರೆ ಅನ್ನೋದಕ್ಕೆ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಅವ್ರಿಗೆ ಮಾಡುವ ಕೆಲಸ.
ದಂಡನಹಳ್ಳಿ ಶಿವಣ್ಣಗೌಡರು ನಮ್ಮ ದೇವಲಾಪುರ ಹೋಬಳಿಗೆ ಪ್ರಭಾವಿ ನಾಯಕರು. ಹಾಗೆ ತುಂಬ ಎಷ್ಟೋ ಬಡ ಕುಟುಂಬಗಳಿಗೆ ಆಸರೆ ಆಗಿದ್ದಂಥವ್ರು. ಇವತ್ತು ಹುಟ್ಟುಹಬ್ಬ ಅವ್ರಿಗೆ ಒಳ್ಳೇದಾಗಲಿ ಇವತ್ತು. ಹಾಗೆ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷ ಹಾಗೆ ಮಕರ ಸಂಕ್ರಾಂತಿ ಶುಭಾಶಯಗಳು.